ಮತ್ತೆ ಇನ್ನೊಂದೇನಂದ್ರೆ ಪರ್ಫಾರ್ಮೆನ್ಸು, ಪಿಕಪ್, ಕೆಲಸ ಮಾಡೋ ತಾಕತ್ತಾಗ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ ಈ ಗಾಡಿ.
ಈ ಬಾನೆಟ್ ಒಂದ್ ಸ್ವಲ್ಪ ಉದ್ದ ಕೊಟ್ಟವನ ಅಷ್ಟೇ, ಈ ಬಾನೆಟ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಸರ್.
ಅಲ್ಲಿ ದಮ್ ಕಟ್ಟಿದಾಗ ಏನಾಗುತ್ತೆ ಅಂದರೆ ನಮ್ಗೆ ಮೋಷನ್ ಕಟ್ಟಾಗ ಗಾಡಿ ಮೋಷನ್ ಕಟ್ಟಾಗದ ಗಾಡಿ ವೀಕ್ ಆಗುತ್ತೆ.
ಹಾಂ,
ಆಮೇಲೆ ಬಂಪರ್ ತೆಗ್ದಾಕಿರೋ ಹೊಸ ಒಂದ್ ನಿಮಿಷ
ಏನಿಲ್ಲ ಸರ್, ಬಂಪರ್ ಏನು ಬೇಕಾಗಲ್ಲ. ಅಲ್ಲ, ಬಂಪರ್ ಇದ್ದೇ ಇರಬೇಕು. ಬಂಪರ್ ಯಾಕಪ್ಪ ಅಂದ್ರೆ ಇದಕ್ಕೆ ಇರೋದು ಕಷ್ಟ.
ಅಲ್ಲ, ಬಂಪರ್ ಇಲ್ಲ ಅಂದ್ರೆ ಹೊಡಿಬೋದು ಬಿಡ್ರೆ.
ಹ್ಞೂ
ಹೊಸ ಇವಾಗ 3 ಇಂಚ್ ಇಲ್ಲಿ ಬರ್ತೈತಲ್ವನಪ್ಪ,
ಹ್ಞೂ
ಈ ಬೋಲ್ಟ್ ಬಂದು ಇಲ್ಲಿ ಫಿಟ್ಟಿಂಗ್ ಆಗುತ್ತೆ.
ಇಲ್ಲಿ ಫಿಟ್ಟಿಂಗ್ ಆಗುತ್ತಾ?
ಹಾಂ ಹಂಗ.
ಈಗ ನೆಕ್ಸ್ಟ್ ಇದು ಹಳೆ ಮಾಡಲ್ ಗಾಡಿ.
ಅಲ್ಲಿಗೆ ಗಾಡಿ ಬಂದು ಇಲ್ಲಿ ಬರ್ತದೆ,
ಹಾಂ ಸರಿ ಸರ್.
ನೆಕ್ಸ್ಟ್ ಈಗ ನಮಗೆ ಮಂಗಳವಾರ ಸ್ಟಾಕ್ ಬರ್ತದೆ, ಹೊಸ ಸ್ಟಾಕ್. ಅದು ಬಂದು ಈ ಬೋಲ್ಟ್ ಇದೆಯಲ್ಲ, ಇಲ್ಲಿ ಫಿಟ್ಟಿಂಗ್ ಆಗುತ್ತೆ.
ಹಾಂ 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 ಸರಿ ಸರಿ ಸರಿ.
ಇಲ್ಲಿ ಫಿಟ್ಟಿಂಗ್ ಆಯ್ತು ಅಂದ್ರೆ 3 ಇಂಚ್ ಗಾಡಿ ಒಳಗೆ ಹೋಯ್ತು.
ಇದು ನಾವು ಒಳಗೆ ಇನ್ನೂ ಡೌನ್ ಆಗುತ್ತೆ, ಮುಂದಕ್ಕೆ ಹೋಗುತ್ತೆ.
ಒಳಗೆ ಹೋಗುತ್ತೆ, 3
ಬಂಪರ್ ಹೋಗಿ 3 ಇಂಚ್ ಒಳಗೆ ಬರುತ್ತೆ. ಇನ್ನ
ಹಾಂ, 3 ಇಂಚ್ ಒಳಗೆ ಬರ್ತೈತಿ ಇದು.
ಇಂಚ್ ಒಳಗ್ ಬರುತ್ತೆ. ಪ್ಲಸ್ ಇನ್ನೊಂದು ಅಲ್ಲಲ್ಲ, ಆಮೇಲೆ ಇನ್ನೂ ಒಳಗ್ ಮಾಡ್ಕೊಬೋದು, ಏನಿಲ್ಲ.
ಇನ್ನು ಮಡ್ ಗಾಡಿನ ಹಿಂದಕ್ಕೆ ಬರ್ತೈತಿ ಇನ್ನ. ಹ್ಞೂ ಹ್ಞೂ
ಇವಾಗ 3 ಇಂಚ್ ಒಳಕ್ ಹಾಕೊಂಡಾಗ ಇವಾಗ ಈ ತರ ಆ ಗಿಡಕ್ಕೂ ಇದೇ ಗಾಡಿ ಮಾಡ್ಕೊಬೋದು, ಏನಿಲ್ಲ, ಬಂಪರ್ ಇಲ್ಲ.
ಹಾಂ ಅದೇ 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 ಅದೇ.
ಇವಾಗ ಆ ಗಿಡಕ್ಕೆ ಬಂಪರ್ ತೆಗ್ದಾಕೋದು ದೊಡ್ಡವಾದ್ಮೇಲೆ ನಾನು ಹೇಳ್ತಾ ಇರೋದು, ಸರಿನಾ?
ಹಾಂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟು. ಹಾಂ ಹಾಂ ಹಾಂ
ಬಂಪರ್ ತೆಗ್ದಾಕ ಹೊಡ್ಕೋಬೋದು. ಇವಾಗ ಇದಕ್ಕೆಲ್ಲ ಇದು ಈ ಗಾಡಿಲೇ ಟರ್ನ್ ಆಗ್ತೈತೆ.
ಹಾಂ ಟರ್ನ್ ಆಗುತ್ತೆ. ಹಾಂ,
ಇವಾಗ ಇನ್ನೂ ಒಳಕ್ ಹೋದಾಗ ನಿಮ್ಗೆ ಇನ್ನೂ ಒಳಗ್ ಬರ್ತದೆ,
ಇನ್ನು ಒಳಗೆ ಬರ್ತೈತಿ ಇನ್ನ. ಒಳಗೆ ಬರ್ತೈತಿ. ಹಾಂ
ಈ ಲೆಂತ್ ಇದೆಯಲ್ಲ, ಈ ಲೆಂತ್ ಕಡಿಮೆ ಆಗ್ತದೆ ಈಗ,
ಹಾಂ ಅದೇ ಅದೇ. ಹಾಂ ಹಾಂ
ಅಲ್ಲಿಗೆ ಇಲ್ಲಿಗೆ ಬರ್ತದೆ ಬಂಪರ್, ಅವಾಗ ಇಲ್ಲಿ ಬರ್ತದೆ
3 ಇಂಚು ಕಮ್ಮಿ ಆಗುತ್ತೆ.
3 ಇಂಚ್ ಕಡಿಮೆ ಆಗುತ್ತೆ.
ಬಂಪರ್, ಈ ಫಿಟ್ಟಿಂಗ್ ಬರ್ತದೆ.
ಇಂಜಿನ್ ಚೇಂಜ್ ಇದೆಯಾ? ಸೇಮ್ ಇಂಜಿನ್ ಸೇಮ್ ಇರುತ್ತೆ.
ಎಲ್ಲ ಸೇಮೇನೆ.
ಎಲ್ಲ ಸೇಮೇನೆ ಸರ್, ನಾವು ಆಲ್ಟ್ರ್ ಮಾಡಿಸ್ತಾ ಇದೀವಿ ಸರ್.
ಈ ಬೋಲ್ಟ್ ಇದೆಯಲ್ಲ, ಈ ಬೋಲ್ಟ್ ಫಿಟ್ಟಿಂಗ್ ಇದೆಯಲ್ಲ, ಇದು ಇಲ್ಲಿಗೆ ಬರುತ್ತೆ. ಈ ಬಾನೆಟ್ ಮಾತ್ರ ಲೆಂತ್ ಕಡಿಮೆ ಆಗುತ್ತೆ.
ಈ ಬಾನೆಟ್ ಒಂದ್ ಸ್ವಲ್ಪ ಉದ್ದ ಕೊಟ್ಟವನ ಅಷ್ಟೇ, ಈ ಬಾನೆಟ್ ಸ್ವಲ್ಪ ಕಮ್ಮಿ ಆಗುತ್ತೆ
ಹ್ಞೂ
ಸರ್ ಮೇನ್ ಏನಾಗಿದೆ ಗೊತ್ತಾ ಸರ್, ನಮಗೆ ಗಾಡಿ ಬಂದಾಗ ಸೈಲೆನ್ಸರ್ ಇತ್ತು, ಗಾಡಿ ಲೆಂತ್ ಇತ್ತು.
ಅಷ್ಟೇ.
ಬ್ರದರ್ ಏನ್ ಮಾಡಿದ್ರು ಅಂದ್ರೆ ಮೇಯ್ನು ನಮ್ಮ ಕಸ್ಟಮರ್ಸ್ಗಳಿಗೆ ಅನುಕೂಲ ಆಗ್ಲಿ ಅಂದ್ಬಿಟ್ಟು
ಓಪನ್ ಮಾಡಪ್ಪ, ಲಾಕ್ ಓಪನ್ ಮಾಡು ಸರ್. ಬನ್ನಿ ಇಲ್ಲಿ. ಈ ಏರ್ ಫಿಲ್ಟರ್ ಇತ್ತಲ್ಲ, ಈ ಏರ್ ಫಿಲ್ಟರ್ ಮುಂಚೆ ಮುಂದೆ ಇತ್ತು, ಇಲ್ಲಿ
ಹ್ಞೂ ಹ್ಞೂ
ಹಾಂ, ಮುಂದೆ ಆಯ್ತು. ಹಾಂ ಕರೆಕ್ಟ್.
ಈ ಜಾಗದಲ್ಲಿ ಇತ್ತು.
ಹಾಂ ಮುಂದೆ.
ಹ್ಞೂ
ಹಾಂ ಹಾಂ ಹಾಂ
ಅವಾಗ ಇನ್ನೂ ಗಾಡಿ ಮುಂಚೆ ಲೆಂತ್ ಇತ್ತು ಗಾಡಿ.
ಹ್ಞೂ
ನಾವು ಕಂಪ್ನಿಗೆ ಅದೆಲ್ಲ ರಿಪೋರ್ಟ್ ಹಾಕಿದ್ದಕ್ಕೆ ಏನಾಯ್ತು, ಅಲ್ಲಿದ್ದ ಏರ್ ಫಿಲ್ಟರ್ ಬಂದು ಇಲ್ಲಿ ಫಿಟ್ಮೆಂಟ್ ಆಯ್ತು, ಇಲ್ಲಿ ಫಿಟ್ಮೆಂಟ್ ಆಯ್ತಾ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಅದಾದ್ಮೇಲೆ ಕಸ್ಟಮರ್ ಬಂದು ನಮ್ಗೆ ಸರ್ ಇನ್ನೂ ಗಾಡಿ ಲೆಂತ್ ಕಡಿಮೆ ಮಾಡೋಕ್ಕಾಗಲ್ವಾ ಅಂತ ರಿಕ್ವೈರ್ಮೆಂಟ್ ಬಂತು.
ಹ್ಞೂ ಹ್ಞೂ
ಅವಾಗ ಏನ್ ಮಾಡಿದ್ವಿ ನಾವು, ಕಂಪ್ನಿ ಸಜೆಷನ್ ಮಾಡಿದ್ವಿ, ಇಲ್ಲಿರೋ ಬೋಲ್ಟ್ನ ಇಲ್ಲಿಗೆ ಏನಾದ್ರು ಮಾಡೋಕ್ಕಾಗತ್ತಾ ಅಂತ.
ಹ್ಞೂ ಹ್ಞೂ
ಈ ನೆಕ್ಸ್ಟ್ ಬರೋ ಲಾಟಲ್ಲಿ ನಮ್ಗೆ ಇಲ್ಲಿ ಬರ್ತಿದೆ ಬೋಲ್ಟ್.
ಹ್ಞೂ
ಅವಾಗ ಏನಾಯ್ತು, ಈ ಲೆಂತ್ ಇರೋದು ಇಲ್ಲಿ ಬರುತ್ತೆ, ಗಾಡಿ 3 ಇಂಚ್ ಕಡಿಮೆ ಆಯ್ತು.
ಹ್ಞೂ ಹ್ಞೂ
ಅದು ಬಿಟ್ರೆ ನಿಮ್ಗೆ ಇದ್ರಲ್ಲಿ ಬಂದಿದೆ ಈ ಪಟ್ಟ ಇದೆಯಲ್ಲ, ಇದೇ ಸೇಮ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ನೀವು ನೋಡಿದಾಗ ಪಟ್ಟ ಬಂದಿದ್ದು ಇಲ್ಲಿಗಿತ್ತು,
ಹಾಂ ಹಾಂ
ಹ್ಞೂ
ಸರಿನಾ?
ಹ್ಞೂ
ಇದೇ ಪಟ್ಟ ಬರುತ್ತೆ ನೆಕ್ಸ್ಟ್ ಹತ್ರಕ್ಕೆ ಬರುತ್ತೆ ಸೇಮ್.
ಹ್ಞೂ ಹತ್ರ ಬಂದಿದೆ. ಹ್ಞೂ
ಆಗ ನಿಮ್ಗೆ 3 ಇಂಚಿಂದ 4 ಇಂಚ್ ಗಾಡಿ ಲೆಂತ್ ಕಡಿಮೆ ಆಗುತ್ತೆ.
ಹ್ಞೂ ಇದು ಡಿಸ್ಟೆನ್ಸ್ ಸೇಮ್ ಇರುತ್ತೆ.
ಇದೇ ಸೇಮ್ ಇರುತ್ತೆ ಡಿಸ್ಟೆನ್ಸ್, ಇದೇನು ಚೇಂಜಸ್ ಆಗಲ್ಲ.
ಓಕೆ ಓಕೆ ಓಕೆ.
ಎಲ್ಲಿ ಚಿಕ್ಕ ಮಾಡ್ಬೋದು ಅಲ್ಲಿ ಮಾಡ್ತಾ ಇದಾರೆ.
ಹ್ಞೂ
ಗಾಡಿಲಿ ಮಾತ್ರ ಏನು ಚೇಂಜಸ್ ಆಗಲ್ಲ. ಬಾನೆಟ್ ಬಾಡಿ ಫಿಟ್ಟಿಂಗ್ ಎಲ್ಲ ಏನಿದೆ ಅದ್ರಲ್ಲಿ ಮಾತ್ರ ನಿಮಗೆ
ಹ್ಞೂ
ಸರ್ ಗಾಡಿ ಚೇಂಜ್ ಮಾಡ್ಬೇಕು ಅಂದ್ರೆ ನಿಮ್ಗೆ ಎಲ್ಲ ಚೇಂಜ್ ಮಾಡ್ಬೇಕಾಗುತ್ತೆ, ಇಂಜಿನ್ ಗೇರ್ ಬಾಕ್ಸ್ ಎಲ್ಲ ಚೇಂಜ್ ಮಾಡ್ಬೇಕಾಗುತ್ತೆ.
ಶಾರ್ಟ್ ಮಾಡ್ತದೆ.
ಹ್ಞೂ
ಅವಾಗ ಈ ಪರ್ಫಾರ್ಮೆನ್ಸ್ ಸಿಗಲ್ಲ.
ಅವಾಗ ನಿಮ್ಗೆ ಪರ್ಫಾರ್ಮೆನ್ಸ್ ಬರಲ್ಲ.
ಹ್ಞೂ
ಅಲ್ಲಿಗೆ ಇವಾಗ ಏನು 2 ಸಿಲಿಂಡರ್ ಆರ್ಚರ್ಡ್ ಏನಿದೆಯೋ ಆರ್ಚರ್ಡ್ ಲೆವೆಲ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಸೊ ಇವಾಗ ಸರ್ ಇನ್ನೊಂದೇನಾಗುತ್ತೆ, 3 ಸಿಲಿಂಡ್ರು ಎಲ್ಲ ಗಾಡಿ ಆಲ್ಮೋಸ್ಟು ಬಿಲೋ 30 HP ಒಳಗಡೆ ಇರೋದು 2 ಸಿಲಿಂಡ್ರು ಬರ್ತದೆ.
ಹ್ಞೂ ಹ್ಞೂ
2 ಸಿಲಿಂಡ್ರು ಬಂದಾಗ ನಿಮಗೆ ಒಂದು ಪಿಸ್ಟಿನ್ನು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಕಡಿಮೆ ಆದಾಗ ಏನಾಗುತ್ತೆ, ಲೆಂತ್ ಕಡಿಮೆ ಆಗುತ್ತೆ.
ಹ್ಞೂ
ಏನ್ ನಿಮಗೆ 25 HP ಇದೆಯಲ್ಲ, ಇದು 3 ಸಿಲಿಂಡರ್ ಬರುತ್ತೆ, ಅದು 2 ಸಿಲಿಂಡರ್ ಬರುತ್ತೆ.
ಹ್ಞೂ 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 ಹ್ಞೂ
ಪರ್ಫಾರ್ಮೆನ್ಸ್ ಕೊಡಲ್ಲ ನಿಮ್ಗೆ. ನೀವು ಕೇಳಿದ್ ನಾವು ಗಾಡಿ ಕೊಡ್ಬೋದು, ಬಟ್ ನಿಮಗೆ ಪರ್ಫಾರ್ಮೆನ್ಸ್ ಸಿಗ್ಬೇಕಲ್ಲ, ಮೈನ್ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಇದು 3 ಸಿಲಿಂಡರ್ ಇರೋದ್ರಿಂದ ನಿಮಗೆ ಪರ್ಫಾರ್ಮೆನ್ಸ್ ಸಿಗುತ್ತೆ. ಸರ್, ನಿಮ್ಗೆ ಮಹೇಂದ್ರ ಗಾಡಿ ಇಟ್ಟಿದ್ದೀರಾ, ಬೆಲ್ಲೋಸಿಂಗ್ ಎಷ್ಟಿದೆ?
ಹ್ಞೂ
ಇದು ಲೆಂತ್
ಸೇಮ್
ನಮ್ಮ ಜಾಸ್ತಿ ಇದೆ.
ಬರುತ್ತೆ.
ಲೆಂತ್ ಬರುತ್ತೆ.
ಲೆಂತ್.
ಗಾಡಿ ಲೆಂತ್ ಕಡಿಮೆ ಆಗೋದಕ್ಕೆ ಕಾರಣ ಬೆಲ್ಲೋಸಿಂಗ್ ಶಾರ್ಟ್ ಮಾಡಿದ್ದಾರೆ.
ಶಾರ್ಟ್ ಮಾಡಿದ್ದಾರೆ,
ಹೌದೌದು.
ಮತ್ತೆ ಅಗಲ ಕಡಿಮೆ ಆಗೋದಕ್ಕೆ ಆಕ್ಸಲ್ ಬರುತ್ತಲ್ಲ, ಆಕ್ಸಲ್
ನಮ್ದು
ಆಕ್ಸಲ್ ಕಡಿಮೆ ಬರುತ್ತೆ.
ದೊಡ್ಡದು ಬರುತ್ತೆ,
ಆಕ್ಸೆಲ್ಲ ಇವಾಗ ದೊಡ್ಡದು ಬರುತ್ತೆ.
ಈ ಫ್ರಂಟ್ ಆಕ್ಸಲ್ ನಿಮ್ ದೊಡ್ಡದು ಬರುತ್ತೆ.
ಇದು ಅದು ಚಿಕ್ಕದು ಬಂದಿದೆ.
ದೊಡ್ಡದು.
ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಮೇನ್ ಪಾಯಿಂಟ್ ಇದು ಗಾಡಿ ಉದ್ದ ಇದ್ರು ಕಟ್ ಆಗೋದಕ್ಕೆ main point sir cut axle,
ಹ್ಞೂ
ಕಟಾಕ್ಸಲ್ಲು dual acting power steering
dual active power steering.
ಹ್ಞೂ
So ಅದರಿಂದಾಗಿ ನಿಮಗೆ ಬೇರೆ ಗಾಡಿ ಕಂಪೇರ್ ಮಾಡ್ಕೊಂಡು ಬೇರೆ ಗಾಡಿ ಎಲ್ಲ ಬರೋದು ನಿಮಗೆ ಸ್ಟ್ರೈಟ್ ಆಕ್ಸಲ್ ಬರ್ತವೆ.
ಹ್ಞೂ
ಈ ಗಾಡಿ ಬಂದು ಕಟ್ ಆಕ್ಸಲ್ ನಿಮ್ಗೆ ಎಲ್ಲಿ ಬೇಕಾದ್ರೂ
ಜೊತೆಯಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಇದೆಯಲ್ಲ, ಇಷ್ಟು
ಹ್ಞೂ
ಅದು ಮೇನ್ ಬೇಕಾಗಿರೋದು
ಗ್ರೌಂಡ್ ಕ್ಲಿಯರೆನ್ಸ್ ಯಾವ ಗಾಡಿಲೂ ಸಿಗಲ್ಲ.
ಹ್ಞೂ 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 ಇಷ್ಟೊಂದು height
Visibility height main ground clearance.
ತುಂಬ ಹೈಟ್ ಇದೆ ಇದು.
ಈ ಫೋರ್ಸ್ ಇರ್ಬೋದು, ಇನ್ನೊಂದು ಗಾಡಿ ಇರ್ಬೋದು, ಬೇರೆ ನಾನು ನೇಮ್ ಹೇಳಲ್ಲ, ಬೇರೆ ಗಾಡಿಗಳೆಲ್ಲ ಗ್ರೌಂಡ್ ಕ್ಲಿಯರೆನ್ಸ್ ಈ ಲೆವೆಲ್ ಇರುತ್ತೆ.
ಹ್ಞೂ
ಒಂದ್ ಸ್ವಲ್ಪ ಈಗ ಊದ್ಕೊಂತಲ್ಲ ಅಲ್ಲಿ ಆ ಗಾಡಿಗಳು ಬರ್ತಿರ್ಲಿಲ್ಲ ಈಚೆಗೆ, ಏನ್ ಮಾಡಿದ್ರು ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಇನ್ನೊಂದು ಗಾಡಿ ಕಟ್ಸ್ಬೇಕಾಯ್ತು, ಎಳಿಬೇಕಾಗಿತ್ತು,
ಹ್ಞೂ ಹ್ಞೂ
ಸರ್. ಇನ್ನೊಂದು ಮೇನ್ ಆಗಿ ಏನು ಹೇಳ್ಬೇಕು ಅಂದ್ರೆ ಸರ್, ಎಲ್ಲ ಕಂಪ್ನಿಲೂ ಚೆನ್ನಾಗಿದಾವೆ ಗಾಡಿಗಳು.
ಅಷ್ಟು ಕೂತ್ಕೊಬಿಟ್ರೆ.
ಹ್ಞೂ
ಮೇನ್ ಏನು ಬೇಕು, ನಮ್ಮ ಗಾಡೀಲಿ ಏನು ಪರ್ಫಾರ್ಮೆನ್ಸ್ ನಾವು ಕೊಡ್ತೀವಿ ಅಷ್ಟೇ ಬೇಕಾಗಿರೋದು
ಹ್ಞೂ
ಅವ್ ಬೇರೆಯವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಮಾಡಕ್ ಹೋಗಲ್ಲ ಸರ್.
ಕಸ್ಟಮರ್ಸ್ಗೆ.
ಓಕೆ.
ನಮ್ದೇನಿದೆ, ನಮ್ ಬ್ರಾಂಡ್ ಏನಿದೆ, ಹೆಂಗಿದೆ ಕೆಲಸ ಮಾಡುತ್ತೆ ಅಷ್ಟು ಹೇಳ್ಬೋದು.
ಹ್ಞೂ ಹ್ಞೂ
ಇದು ಏನ್ ಸರ್, ಇದು ತೂಕದ್ಕೊಂಡು ಸೆಂಟ್ರಿಗೆ ಹಾಕಕ್ ಬರೋಲ್ಲ ಅಲ್ವಾ?
ಸೆಂಟ್ರಿಗೆ ಎಲ್ಲಿದೆ?
ಸೆಂಟ್ರಿಗೆ ಅಣ್ಣ ಬಂದಿರೋದು
ಇದು ಅದಲ್ಲ, ಇಲ್ಲಿಗೆ ಅಲ್ಲಿಗೆ ಬರಲ್ಲ,
ಅಲ್ಲಿಗೆಲ್ಲ ಬರ್ತದೆ, ನಿಮ್
ಅಲ್ಲಿಗೆ ಎಲ್ಲಿ ಬಂದಿರೋದು?
ಕೆಳಗಡೆ
ನಿಮ್ ಗಾಡೀಲಿ
ಗಾಡಿಲಿ ಇದೆಯಾ?
ಅದಲ್ಲ ಇರೋದು ನಾನು ನಿಂತಿರೋದು, ನಾನು
ಮತ್ತೆ
ಅಲ್ಲ ಅಲ್ಲ, ಏ
ಹೇಳಿದ್ದು ಹಿಂದಕ್ಕೆ ಬರಲ್ವ ಅಂತ
ಅಣ್ಣ,
ಗುರು, ಇಲ್ಲಿ ಹೇಳ್ತೀನಿ
ಕೇಳ್ತಿರೋದು.
ನಿಮ್ ಗಾಡಿ ಏನಿದೆ ಅದೇನೇನೆ
ಕೇಳ.
ಹಾ, ಅದೇ ಟೈಪನೇ.
ನಿಮ್ಗೆ ಏನಾಗಿದೆ
ಅದು ವೈಟ್ ಕಲ್ಲಿಂದ ಅಲ್ಲಿದ್ರೇನೆ ಗಾಡಿಗೆ ಅದ
ಹಾ, ಅದೇ ಹೇಳ್ತಿರೋದು.
ಕೇಳಿಸ್ಕೊಳ್ಳಿ, ನಿಮ್ ಗಾಡಿ ಏನಿದೆಯೋ ಅದೇ ಗಾಡಿನೇನೆ.
ಇದಾಗದು.
ಹಾ ಹಾ, ಅದೇ ಅದೇ ಅದೇ.
ನಿಮ್ಗೆ ಕಲರ್ ಚೇಂಜ್ ಮಾಡಿರೋದು ಅಷ್ಟೇ ಮಹೇಂದ್ರದವ್ರು ಬಿಟ್ಟಿರೋದು.
ಹಾ ಹಾ
ಏನೇ ಕಲರ್ ಚೇಂಜ್ ಮಾಡಿದ್ದಾರೆ ಅಂದ್ರೆ ಎಲ್ಲಾ ಕಾಂಪಿಟೇಷನ್ ಬ್ಲೂ ಕಲರ್ ಇರೋದ್ರಿಂದ ಇದನ್ನ ಬ್ಲೂ ಕಲರ್ ಆಗಿ ಬಿಟ್ಟಿದ್ದಾರೆ ಅಷ್ಟೇ.
ಹಾ ಹಾ, ಅದೇ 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 ಅದೇ.
ಮತ್ತೆ ಇನ್ನೊಂದೇನಂದ್ರೆ ಪರ್ಫಾರ್ಮೆನ್ಸ್, ಪಿಕಪ್, ಕೆಲಸ ಮಾಡೋ ತಾಕತ್ತಾಗ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ ಈ ಗಾಡಿ.
ಹ್ಮ್, ಅದೇ ಅದೇ.
ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ ಈ ಗಾಡಿ.
ಹ್ಮ್ ಹ್ಮ್. ಅವರಪ್ಪ ಪಕ್ಕಟ್ಟವರು.
ನೋಡಿ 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 ನೋಡಿ,
ಹಾ, ಅವರೇ ಒರಿಜಿನಲ್ ಅವರೇ.
ಪೈಪ್ ಐತೆ ಬಿಟ್ಗಿಟ್ಟೆ.
ಲಿವರ್ ಬಿಡಿ, ಲಿವರ್ ಬಿಟ್ಟಿಲ್ಲ.
ಈ ಪರ್ಫಾರ್ಮೆನ್ಸ್ ಈ ಯಾವ್ದಲ್ಲಿ 25 HP ಕೊಡಲ್ಲ. ಈ ಯಾವ್ದಲ್ಲಿ ಹೋಗೋದೇ ಇಲ್ಲ ಗಾಡಿ,
ಹೋಗಲ್ಲ ಗಾಡಿ,
ಇಷ್ಟೊಂದು ಉಕ್ಕೇನೂ ಆಗಲ್ಲ.
ಆಗದೇ ಇಲ್ಲ, ಚಾನ್ಸೇ ಇಲ್ಲ.
ಹೋಗಲ್ಲ
ನಿನ್ನೆ ಬಿದ್ದಿರೋ ಮಳೆ ಜಾಗದಲ್ಲಿ ಇದು ಹೊಡಿತಾ ಇದೆ ಅಂದ್ರೆ ನಿಮ್ಗೆ ಆ ಗಾಡಿಗಳು ಪರ್ಫಾರ್ಮೆನ್ಸ್ ಕೊಡಲ್ಲ.
ಆಲ್ಮೋಸ್ಟ್ ದೊಡ್ಡ ಟ್ಯಾಕ್ಟ್ರಿ ತರದನೆ ಕಾಕ ಇದು.
ಸರ್.
ಹ್ಞೂ, ದೊಡ್ಡ ಹಾಕಿದಾರನೇ.
ಎಲ್ಲಾದ್ರೂ ಗಡ್ಸೈತಾ ಸರ್?
ಮಳೆ ಬಿದ್ದಿದೆಯಲ್ಲಪ್ಪ, ಎಲ್ಲಿ ಸಿಗುತ್ತೆ?
ಅಲ್ಲಲ್ಲ, ಎಲ್ಲಾದ್ರೂ ಗಡ್ಸು ಅಲ್ಲ,
ಎಲ್ಲಿ ನೀರಿಕ್ಕಿಲ್ಲ ಅಂದ್ರೆ ಹೇಳ್ಬೋದು,
ಅಲ್ಲೆಲ್ಲಾದ್ರೂ.
ಇಲ್ಲ ಸರ್, ಗಡ್ಸಿಲ್ಲ, ಎಲ್ಲ ಚಾವಣೆ ಮಾಡಿ.
ಎಲ್ಲ ಕಡೆ ತ್ಯಾವನೆ.
ಡೀಪ್ ನೋಡಿ, ಅರ್ಧ ಫೀಟು ಡೀಪು, ಅರ್ಧ ಅಡಿ ಡೀಪ್ ಆಗುತ್ತೆ. ಅದು ನಿನ್ನೆ ಬಿದ್ದಿರೋ ಮಳೆ ಇದು.
ಹೌದು, ಕರೆಕ್ಟಾಗಿ ಇನ್ನೊಂದು ಎಲ್ಲ ಕರೆಕ್ಟಾಗಿದ್ರೆ ಇನ್ನೂ ಚೆನ್ನಾಗಿ ಉಕ್ಕೆ.
ಇನ್ನೂ ಸಭ್ಯ ಇತ್ತು, ಇನ್ನೂ ಡೀಪ್ ಹೋಗುತ್ತೆ.
ಹಾ.
ಇಲ್ಲ, ನಾನು ಫಿಸಿಕಲಿ ನೋಡಿಲ್ಲ.
ಹ್ಞೂ
ಕಸ್ಟಮರ್ ಒಂದು ವಿಡಿಯೋ ಮಾಡಿ ನನಗೆ ಕಳಿಸಿದ್ರು.
ಹ್ಞೂ
42 ಬ್ಲೇಡ್ ರೋಟ್ರ್ ಹಾಕಿ ಯೂಸ್ ಮಾಡಿ ವಿಡಿಯೋ ಕಳಿಸಿದ್ರು.
ಹ್ಞೂ
ಆ ವಿಡಿಯೋ ಬೇಕಾದ್ರೆ ನಿಮ್ಗೆ ಈಗ ತೋರಿಸ್ತೀನಿ.
ಹ್ಞೂ
ಯೂಸ್ ಮಾಡ್ಬೋದು, ಮೋಷನ್ ಕಟ್ಟಾಗಿಲ್ಲ.
ಹ್ಞೂ
ಆ್ಯಕ್ಚುಲಿ ಕಂಪ್ನಿ ಗೈಡ್ಲೈನ್ಸ್ ಬಂದು ಓಪನ್ ಆಗಿ ಹೇಳ್ಬೋದಾ?
ಹೇಳಿ ಹೇಳಿ.
ಕಂಪ್ನಿ ಗೈಡ್ಲೈನ್ಸ್ ಬಂದು 30 ಬ್ಲೇಡ್ ಇದಕ್ಕೆ ಕೊಟ್ಟಿರೋದು.
ಹ್ಞೂ
ಈಗ ನನ್ನ ಭಾರ ಹೊರಕ್ಕೆ 50 kg ನನ್ನ ಕೆಪಾಸಿಟಿ ಇದೆ.
ಅಷ್ಟೇ. ಹಾಂ,
100 kg ಹೊರು ಅಂದರೆ ವಾರದಲ್ಲಿ ಒಂದು 2 ದಿನ ಹೊರ್ಬೋದು.
ಆಗಲ್ಲ. ಹ್ಞೂ, ಅಷ್ಟೇ.
ವಾರ ಪೂರ್ತಿ ಹೊರುವಂತ ಹೇಳೋರು ಹೊರಕ್ಕಾಗಲ್ಲ 100 kg.
ಹ್ಞೂ
ವಾರದಲ್ಲಿ ಒಂದು 2 ದಿವಸ ಯೂಸ್ ಮಾಡಿ. ನೀವು ಅಡಿಕೆ ತೋಟಕ್ಕೆ ಇದು ಯೂಸ್ ಮಾಡಿ.
ಹ್ಞೂ
ಬೈಲಿ ಬೇಕಾದ್ರೆ 36 42 ಹಾಕೊಳ್ಳಿ.
ಹ್ಞೂ
ಬಟ್ ಕಂಪ್ನಿ ಗೈಡ್ಲೈನ್ಸ್ ಬಂದು 30 ಬ್ಲೇಡನೇ.
ದಮ್ ಕಟ್ಟೋದು.
ದಮ್ ಕಟ್ಟೋದು ಯಾವುದೋ ಆಗಿಲ್ವಂತೆ ನಾನು ಕಣ್ಣಲ್ಲಿ ನೋಡಿಲ್ಲ.
ಹಾಂ, ಹ್ಞೂ,
ವಿಡಿಯೋ ಬೇಕಾದ್ರೆ ನನ್ನ ಹತ್ರ ಇದೆ, ತೋರಿಸ್ತೀನಿ.
ದಮ್ ಕಟ್ಟೋದು.
ಹ್ಞೂ
ಅಲ್ಲಿ ದಮ್ ಕಟ್ಟಿದಾಗ ಏನಾಗುತ್ತೆ ಅಂದರೆ ನಮ್ಗೆ ಮೋಷನ್ ಕಟ್ಟಾಗ ಗಾಡಿ ಮೋಷನ್ ಕಟ್ಟಾಗದ ಗಾಡಿ ವೀಕ್ ಆಗುತ್ತೆ ಅಂಬೋದು ಒಂದು ಮೈಂಡು.
ಹಾಂ, ಹೌದೌದೌದು, ನೀವು ಹೇಳೋದು ಪಾಯಿಂಟ್ ಒಪ್ಕೋಬೋದು.
ಹ್ಞೂ
ಬಟ್ ನನಗೆ ಕಣ್ಣಲ್ಲಿ ನೋಡಿಲ್ಲ ಇನ್ನೂ ಅದು.
ಹ್ಞೂ.